ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ಮತ್ತು ಒಂದು ನನ್ನ ವಿಡಿಯೋಗೆ ಲೈಕ್ನ ಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ಜೀವನ 786ಇಂದ ಹೇಗೆ ಬದಲಾಯಿತು ಹಾಗೆ ನಿಮ್ಮೆಲ್ಲರ ಜೀವನವೂ ಕೂಡ ಚೇಂಜ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ, ಒಂದಿಷ್ಟು ಕಲೆಕ್ಷನ್, ಓಕೆನಾ? ಒಂದಿಷ್ಟು ಕಲೆಕ್ಷನ್ನ ನಾನು ಡೈಲಿ ವೇರ್ ಆಗಲಿ, ಓಲೆ, ಚಿಕ್ಕ ಪುಟ್ಟ Savings ಮಾಡಿ ನಾನು ತೊಗೊಂಡಿರೋ ಗೋಲ್ಡ್ ಆಗಲಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನ ವಿಡಿಯೋ ಹಾಕಿ ಅಂತ ಹೇಳ್ತಾಯಿದ್ರು, ನಿಮ್ಮ ಹತ್ರ ಏನು ಒಡವೆ ಇದೆ ಅದನ್ನು ವಿಡಿಯೋ ಮಾಡಿ ಹಾಕಿ ಅಂತ. ಇನ್ನೂ ಒಂದಿಷ್ಟು ಒಡವೆನ ನಾನು ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಗೊತ್ತಲ್ಲ ಎಲ್ಲರ ಮನೆ ಪ್ರಾಬ್ಲಮ್ಮು, ಹಾಗಾಗಿ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಒಂದಿಷ್ಟು ನನ್ನ ಗ್ರ್ಯಾಂಡ್ ಓಲೆ ಇದೆ, ಒಂದು 25 ಗ್ರಾಮ್ದು ಓಲೆ ಇದೆ, ಅದು ಇಟ್ಟಿದ್ದೀವಿ. ಒಂದು ಚೈನು, ಹಾಗೆ ಒಂದು 2-3 ಒಂದು 20 ಗ್ರಾಮ್ ದೊಡ್ಡ ದೊಡ್ಡ ಏನಿದೆ ಒಡವೆಗಳು ಅದನ್ನು ತೊಗೊಂಡೋಗಿ ಇಟ್ಟಿದ್ದೀನಿ. ಅದು ಬಂದಮೇಲೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಬರೋವ್ರಿಗೆ. ಇದು Savings ಏನಿದೆ, Savings ಮಾಡಿ ಒಡವೆ ನಾನು ಏನು ತೊಗೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸರಿನಾ? ಬನ್ನಿ ನೋಡೋದಾ. ನಿಮಗೆ ಯಾವುದು ಇಷ್ಟ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಅದಾದಮೇಲೆ ಸುಮ್ಮನೆ ನೋಡೋದಲ್ಲ, ನೀವು ಕೂಡ ಟ್ರೈ ಮಾಡಿ ಏನು ತೊಗೋಬೇಕು ಏನು. ಒಂದು ನಿಮ್ಮ ಕೈಲಿ 10,000 ಇದೆಯಾ, 10,000 ತೊಗೊಂಡೋಗಿ ಏನಾದರೂ ಚಿಕ್ಕ ಪುಟ್ಟ ಒಡವೆನೇ ತೊಗೊಳ್ಳಿ, ಪರವಾಗಿಲ್ಲ. ಯಾಕೆಂದರೆ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗ್ತಾಯಿದೆ. ನೀವು ಒಡವೆ ತಗೊಳಕ್ಕಾಗಿಲ್ಲ ಅಂದರೂ ಗೋಲ್ಡ್ ಕಾಯಿನ ತೊಗೊಂಡು saving ಮಾಡ್ಕೊಂಡು ಹೋಗಿ. ಈಗ GST ಅದು ಇದು ಆಗುತ್ತೆ, ವೇಸ್ಟಿಂಗ್ ಚಾರ್ಜ್ GST ಅಂತೂ ಎಲ್ಲದಕ್ಕೂ ಬರುತ್ತೆ. ಮೇಕಿಂಗ್ ಚಾರ್ಜ್ ಎಲ್ಲ ವೇಸ್ಟಿಂಗ್ ಚಾರ್ಜ್ ಎಲ್ಲ ಹೋಗುತ್ತೆ. ಬೇಡ ಅಂತ ಹೇಳಿದ್ರೆ ನೀವು 10,000ಕ್ಕೆ ಎಷ್ಟು ನಿಮಗೆ ಕಾಯಿನ್ ಬರುತ್ತೆ ಅದರಲ್ಲಿ ನೋಡಿ ನೀವು ಕಾಯಿನ್ನ ತೊಗೊಬಿಡ್ಬೋದು. ಕಾಯಿನ್ Savings ಕೂಡ ತುಂಬ ಒಳ್ಳೆಯದು. ಬೇಕು ಅಂದಾಗ ಅದನ್ನು ಮಾರಿ ನಾವು ಒಡವೆನ ಮಾಡಿಸ್ಕೋಬೋದು. ನೋಡಿ, ನಾನು ಇವಾಗ ತೋರಿಸ್ಕೊಂಡು ಬರ್ತೀನಿ ನಾನು ಯಾವುದು ಅಂತ. ಇದಿದೆಯಲ್ಲ, ಇದು ಬಂದು ನಾನು ಡೈಲಿ ವೇರ್ ಮಾಡೋದು. ಸಾರಿ, ಇದಿದೆಯಲ್ಲ, ಇದು ಬಂದು ನಾನು ಡೈಲಿ ವೇರ್ ಮಾಡ್ತೀನಿ. ಸಿಂಪಲಾಗಿ ವೇರ್ ಮಾಡ್ತೀನಿ, ನನಗೆ ಜಾಸ್ತಿಯಾಗಿ ಇಷ್ಟ ಆಗಲ್ಲ, ತುಂಬ ಸಿಂಪಲ್. ಇದು ಕೂಡ 916 ಒಡವೆನೇ. ಇದು ಬಂದು ಡೈಲಿ ವೇರ್, ಓಕೆನಾ? ಇನ್ನೊಂದು ಉಂಗುರ ಇದೆ, ಹಾಂ, ಇದನ್ನು ಕೂಡ ಡೈಲಿ ವೇರ್ ಉಂಗುರನೇ. ಯಾವಾಗಲೂ ನಾನು ಹಾಕ್ಕೊಂಡಿರ್ತೀನಿ ಮನೇಲಿರಬೇಕಾದ್ರೂ ಕೂಡ. ಇದು ಕೂಡ ಡೈಲಿ ವೇರು. ಇದು ಮತ್ತೆ ಎಲ್ಲಾದರೂ ಸುಮ್ಮನೆ ಸಿಂಪಲ್ಲಾಗಿ ಹೊರಗಡೆ ಹೋಗ್ತೀವಲ್ಲ ಆವಾಗ ಇದನ್ನು ಕೂಡ ಸಿಂಪಲ್ಲಾಗಿ ಎಲ್ಲಾದರೂ ಹೊರಗಡೆ ಹೋಗ್ತೀವಲ್ಲ ಆವಾಗ ಹಾಕ್ಕೊಳ್ಳೋದು. ಸುಮ್ಮನೆ ಇದು ಡಿಸೈನ್ ನನಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ಈ ಥರ ಸೇವಿಂಗ್ನ ಹೇರಿಂಗ್ಸ್ ಸುಮ್ಮನೆ ಯಾವುದೋ ಒಂದು ದುಡ್ಡು saving ಮಾಡಿದೆ, ಅದರಲ್ಲಿ ಹೋಗಿ ತೊಗೊಂಡು ಬಂದೆ. ಇದು ಬಂದು ನಾನು ತೊಗೊಂಡು 2 ವರ್ಷ ಆಯಿತು. 2 ವರ್ಷದಲ್ಲಿ ಚೆನ್ನಾಗಿದೆಯಲ್ಲ ಅಂತ ತೊಗೊಂಡಿದ್ದು. ಆದರೆ ಈ ಒಡವೆ ಬಂದು 22 ಕ್ಯಾರೆಟ್ ತೊಗೊಬಿಟ್ಟಿದೆ ಆವಾಗ, ಅಮೌಂಟ್ ಸಾಲ್ಟೇಜ್ ಆಗಿದೆ ಅಂತ. ಆಮೇಲೆ ಅನಿಸ್ತು ಎಷ್ಟು ಬರುತ್ತೆ ಅಷ್ಟು 916 ತೊಗೋಬೇಕಾಗಿತ್ತು ಅಂತ. ಇದು ಏನಿಲ್ಲ, ಇದ್ರ ಬೆಲೆಗೆ ಏನಿದೆ ಇದ್ರ ಬೆಲೆಗೆ ಹೋಗುತ್ತೆ, ಆ ಥರ ಏನಿಲ್ಲ, ಕಡಿಮೆ ಅಂತೇನಿಲ್ಲ. ಇದನ್ನು ಕೂಡ ಚೆನ್ನಾಗಿರೋ ಚಿನ್ನನೇ, 22ನು ಚೆನ್ನಾಗಿರೋ ಚಿನ್ನನೇ, ಸರಿನಾ? ನೆಕ್ಸ್ಟು ಈ ಚೈನ್ ಬಂದು daily wear ಚೈನ್ ಇದು. ಇದು ಬಂದು ಒಂದು 15 ಗ್ರಾಮ್ ಇದೆ. ಇನ್ನೊಂದು ನಾನು ಡೈಲಿ ವೇರ್ ಅಂದರೆ ದಿನಾ ಹಾಕ್ಕೊಳ್ಳಲ್ಲ, ಎಲ್ಲಾದರೂ ಸುಮ್ಮನೆ ರ್ಯಾಂಡಮ್ ಆಗಿ ಹೊರಗಡೆ ಶಾಪಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ತೀನಲ್ಲ ಆ ಟೈಮಲ್ಲಿ ಹಾಕ್ಕೋತೀನಿ, ಇಲ್ಲಾಂದರೆ ಹಾಗೆ ಇರುತ್ತೆ. ಅದಾದಮೇಲೆ ಶಾರ್ಟ್ ಮಂಗಲಸೂತ್ರ ಹಾಕಿದ್ದೀನಿ. ಆಲ್ಮೋಸ್ಟ್ ನೀವು ನೋಡಿರ್ಬೋದು ನನ್ನ ವಿಡಿಯೋಗಳಲ್ಲಿ ಶಾರ್ಟ್ ಮಂಗಲಸೂತ್ರ ಹಾಕಿದ್ದೀನಿ. ರೀಸೆಂಟಾಗಿ ಹೋದ ವರ್ಷ ನನ್ನ ಬರ್ಡೇಗೆ ಅಂತ ತೊಗೊಂಡಿದ್ದು ಅದು ಹಾಕಿದ್ದೀನಿ, ಅದು ನೋಡಿರ್ಬೋದು. ಅದು ಬಿಚ್ಚೋಕ್ಕಾಗ್ತಾಯಿಲ್ಲ, ತುಂಬ ಟೈಟಾಗಿದೆ, ಹಾಗಾಗಿ ಬಿಚ್ಚೋದು ಬೇಡ ಅಂತ ಹಾಗೆಯೇ ಹಾಕ್ಕೊಂಡಿದ್ದೀನಿ. ಏನಾದರೂ ಬೇಕು ಅಂದರೆ ಹೇಳಿ, ಹಾಗೆ ಡಿಸೈನ್ನ ನಾನು ತೋರಿಸ್ತೀನಿ. ನಾನು ನಿಮಗೆ ಯಾವುದಾದ್ರೂ ವೀಡಿಯೋ ಮಾಡಬೇಕಾದ್ರೆ ಹಾಗೆ ತೋರಿಸ್ತೀನಿ. ಅದಾದಮೇಲೆ ಇದೊಂದು Savings, ಇದು ಫಸ್ಟು Savings ಮಾಡಿದ್ದು ಅಂದರೆ ಇದು ಎಷ್ಟು ಅಮೌಂಟ್ ಇತ್ತು ಗೊತ್ತಾ ಆವಾಗ, 2,500ನೋ 3,000ನೋ ಇತ್ತು ಆ ಗ್ರಾಮ್ ಬಂದು. ಅವಾಗ ತೊಗೊಂಡಿದ್ದು ಹಳೇ ಡಿಸೈನ್ ಇದು, ಆ ಥರ ಟೈಮಲ್ಲಿ ತೊಗೊಂಡಿದ್ದು. ಇದೂ ಕೂಡ ಒಂದು ಎಷ್ಟು 5,000 ಇತ್ತು. ಇದು ಬಂದು ಗ್ರಾಮ್ಗೆ 5,000 ಇತ್ತು, 4,500ನೋ 5,000ನೋ ಇತ್ತು ಆವಾಗ ನಾನು ತೊಗೊಂಡಿದ್ದು ಒಡವೆ ಬಂದು ಇದು. ಇದು ಬಂದು ರಿಂಗ್ ನೋಡಿ ಅಲ್ಲ, ಎಷ್ಟು ಚೆನ್ನಾಗಿದೆ, ಸಿಂಪಲ್. ನನಗೆ ಈ ಥರ ರಿಂಗ್ಗಳು ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ, ಸಿಂಪಲಾಗಿರಬೇಕು. ಇವಾಗ ಆವಾಗೆಲ್ಲ ಈ ಥರ ಹಾಕೋಬೇಕು ಅಂತ ಆಸೆ ಇತ್ತು, ತೊಗೊಬಿಟ್ಟಿದೆ. ಬಟ್ ಇವಾಗೆಲ್ಲ ಈ ಥರ ಕಲೆಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು 2-3 ತೊಗೋಬೇಕು. ಈ ಥರ ಸಿಂಪಲಾಗಿರೋದು ಇಷ್ಟ ಆಯಿತು ನನಗೆ, ಈ ಥರ ತೊಗೊಂಡೆ ನಾನು. ಇದನ್ನು ಕೂಡ ನಾನೇ saving ಮಾಡಿ ತೊಗೊಂಡಿದ್ದು. ಆಲ್ಮೋಸ್ಟ್ ಇದನ್ನೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಇದು ನಾನು saving ಮಾಡಿ ತೊಗೊಂಡಿರೋದು, ಸರಿನಾ? ನನ್ನ ಹಣ ನಾನೇ saving ಮಾಡಿ ಇಷ್ಟೆಲ್ಲ ಒಡವೆ ತೊಗೊಂಡಿರೋದು. ಇದರಲ್ಲಿ ಯಾರ್ದು ಕೂಡ 1 ರೂಪಾಯಿ ನನಗೆ ಈಸ್ಕೊಂಡಿಲ್ಲ, ಎಲ್ಲ ನಾನೇ saving ಮಾಡಿ ತೊಗೊಂಡಿರೋದು. ಅಂದರೆ ಹಸ್ಬೆಂಡ್ ಖರ್ಚಿಗೆ ಕೊಡ್ತಾರಲ್ಲ ಅದು ಬಿಟ್ಟು ಒಡವೆಗೆ ಅಂತ ಏನೂ ಕೊಟ್ಟಿಲ್ಲ ನನಗೆ. ಬಟ್ ಏನು ಡೈಲಿ ಖರ್ಚಿಗೆ ಪಾಕೆಟ್ ಮನಿ ಆ ಥರ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು saving ಮಾಡಿ, kitchen saving ಮಾಡಿ, ಅದನ್ನೆಲ್ಲ ಮಾಡಿ ತೊಗೊಂಡಿರೋದು.
ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ನನ್ನ ಹಸ್ಬೆಂಡ್ ಸೆಲೆಕ್ಷನ್. ಇದು ಹೇಗಿದೆ ಅಂತ ನೋಡಿ. ಅವ್ರು ಇಷ್ಟಪಟ್ಟರು. ಅವ್ರು ಇಷ್ಟಪಟ್ಟಾದಮೇಲೆ ಇನ್ನೊಂದು ಬೇರೆ ಡಿಸೈನ್ ತೊಗೊಂಡಿದ್ದೆ ನಾನು. ಅವರು ಇದು ತಗೋ, ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿದೆ ಅಂತ ಹೇಳಿದಾಗ ನಾನು ಇದನ್ನು ತೊಗೊಂಡಿದ್ದು. ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಹೇಳಿ. ಸುಮ್ಮನೆ ನೀವು ಕೂಡ ನೋಡಿ ಹಾಗೇ ಇರಬೇಡಿ. ನಿಮಗೇನು ಅನಿಸುತ್ತೆ ಇದ್ದರೆ ನಿಮ್ಮ ಹತ್ರ ಆಲ್ರೆಡಿ ಒಡವೆ ಇದ್ರೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ನೋಡಿ. ಅದು ಬಿಟ್ಟು ಅದನ್ನೆಲ್ಲ ವೇಸ್ಟ್ ಮಾಡ್ಕೋಬೇಡಿ, ಹಾಳು ಮಾಡ್ಕೋಬೇಡಿ. ಇಷ್ಟೆಲ್ಲ ಒಡವೆ ಸಿಂಪಲ್ಲಾಗಿ ನನಗೆ ಯಾವ್ದು ಯಾವಾಗ Savings ಆಗುತ್ತೆ ಆವಾಗೆಲ್ಲ ತೊಗೊಂಡಿದ್ದೀನಿ. ನಾನು ಇದನ್ನು ಅಂದ್ಕೊಂಡಿದ್ದೀನಿ, ಏನು ಅಂದ್ಕೊಂಡಿದ್ದೀನಿ ಅಂದರೆ ಇದನ್ನು ಕೊಟ್ಬಿಟ್ಟು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಡೈಲಿ ಯೂಸ್ಗೆ ತೊಗೊಳೋದಾ ಅಂದ್ಕೊಂಡಿದ್ದೀನಿ. ನೋಡಿ ಏನಂತೀರಾ, ಈ ಡಿಸೈನೇ ಚೆನ್ನಾಗಿದೆಯಾ ಇಲ್ಲ ಸಿಸ್ಟರ್ ಬೇರೆಯೇ ತೊಗೊಳ್ಳಿ ಅಂದರೆ ಪರವಾಗಿಲ್ಲ. ಇದು ಎಷ್ಟಿದೆ ಅಂತಲೇ ಮರ್ತೇ ಹೋಗಿದೆ ನನಗೆ, ಯಾವುದ್ಯಾವುದು ಎಷ್ಟೆಷ್ಟಿದೆ ಅಂತ ಗ್ರಾಮ್ಗಳು. ಇದು ಬಂದು ಒಂದು 3 ಗ್ರಾಮ್ ಇದೆ ಅನಿಸುತ್ತೆ. ಇದು 3 ಗ್ರಾಮ್ ಇದೆ, ಇದು 5 ಗ್ರಾಮ್ ಏನೋ ಇದೆ, ಇದು ಬಂದು 3 ಗ್ರಾಮ್ ಇದೆ, ಇದು ಬಂದು 2 ಗ್ರಾಮ್ ಇದೆ, ಇದು 3 ಗ್ರಾಮು, ಇದು 2 ಗ್ರಾಮು, ಇದು 2, ಇದು 2. ಇದು ಬಂದು 15 ಗ್ರಾಮ್ ಇದೆ, ಇದು ಬಂದು 15 ಗ್ರಾಮ್ ಇದೆ. ಆವಾಗ ತೊಗೊಂಡಿದ್ದು, ಇದನ್ನು ಕೂಡ ತುಂಬ ವರ್ಷನೇ ಆಯಿತು ತೊಗೊಂಡು. ಆವಾಗವಾಗ ಹೋಗ್ತಾ ಇರುತ್ತೆ, ತವ್ರ ಮನೆಗೆ ಹೋಗುತ್ತಲ್ಲ ಆ ಥರ ಹೋಗಿ ಬರ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಒಡವೆಗಳನ್ನ ಇಟ್ಕೋತಾರೆ, ಬಿಡಿಸ್ಕೊಡ್ತಾರೆ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಇದ್ದಿದ್ದೇ ಜೀವನ ಅಂದಮೇಲೆ ಅದನ್ನ ಬಿಡಿಸೋದು ಹೇಗೆ ಅಂತ ನಾವು ತಿಳ್ಕೊಬೇಕು ಅಷ್ಟೇ. ಮಡಗೋದು, ತೊಗೊಂಡೋಗಿ ಬ್ಯಾಂಕ್ಗಳಲ್ಲಿ ಮಡಗೋದು ದೊಡ್ಡ ವಿಷಯ ಅಲ್ಲ. ಮತ್ತು ಅದು ಹಣನ ಸೇರಿಸಿ ಮತ್ತೆ ಹೇಗೆ ಬಿಡಿಸ್ಕೊಳ್ಳೋದು ಅನ್ನೋದೇ ಒಂದು ದೊಡ್ಡ ವಿಷಯನ. ಹಾಗಾಗಿ ನಾನು ಏನಾದರೂ ಒಡವೆನ ಇಡಬೇಕು ಅಂದ್ರೇ ನಾನು ಕಂಡೀಷನ್ ಹಾಕ್ಬಿಟ್ಟಿರ್ತೀನಿ, ನನಗೆ ಇಷ್ಟು ತಿಂಗಳಲ್ಲಿ ಇಷ್ಟು ದಿನಗಳಲ್ಲಿ ಬೇಕು ಅನ್ನೋದು. ಹಾಗಾಗಿ ಆ ಥರ ನಾವು ಏನು ಹೇಳೋದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತೀವಿ. ಅದಾದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಈಗಲೂ ಕೂಡ ಒಡವೆ ಇಟ್ಟಿದ್ದೀವಿ, 1 ವರ್ಷ ಆಗೋಯ್ತು, ಬಿಡಿಸ್ಕೊ ಬರಬೇಕು ನೋಡೋದ, ಯಾವುದಾದ್ರೂ ದುಡ್ಡಾದರೆ ಬಿಡಿಸ್ಕೊ ಬರೋದಾ ಅಂತ ಇದ್ದೀನಿ. ಅದನ್ನು ತುಂಬ ಚೆನ್ನಾಗಿದೆ, ಅದು ಕೂಡ ಬೇಕು ಅಂದರೆ ಹೇಳಿ, ಅದೇನಾದರೂ ಬಂದರೆ ಆ ಓಲೆನ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಸಿಂಪಲ್ಲಾಗಿದೆ, ಸರಿನಾ? ಸಿಂಪಲ್ಲಾಗಿದೆ. ಆದರೆ ನನಗೆ ಎಲ್ಲಕ್ಕಿಂತ ಫೇವ್ರೇಟು ಅಂದರೆ ಇದೇನೆ, ನನಗೆ ತುಂಬ ಸೂಟಾಗುತ್ತೆ ಇದು. ಈ ಥರ ಕಾಣ್ತಾ ಇದೆ, ಡೈರೆಕ್ಟಲ್ಲಿ ತುಂಬ ಶೈನಿಂಗ್ ಇದೆ, ತುಂಬ ಚೆನ್ನಾಗಿದೆ, ಸರಿನಾ? ನಿಮಗೆ ಈ ಥರ ಕಾಣಿಸ್ತಾ ಇದೆ ವಿಡಿಯೋಲಿ ಅನ್ಸ್ಕೋತೀನಿ, ಆದರೆ ಡೈರೆಕ್ಟಲ್ಲಿ ಎಲ್ಲ ಶೈನಿಂಗ್ ಇದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಇದು ಓಲೆ ಬಂದು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಬಂದು ಶ್ರೀ ಸಾಯಿ ಗೋಲ್ಡಲ್ಲಿ ತೊಗೊಂಡಿದ್ದು. ಆವಾಗ ಏನೂ ಆಫರ್ ಇರಲಿಲ್ಲ ಆ ಟೈಮಲ್ಲಿ, ತುಂಬ ಆಫರ್ಸ್ ಇರುತ್ತೆ ಅದರಲ್ಲಿ, ಏನೂ ಆಫರ್ಸ್ ಇರಲಿಲ್ಲ ನಾನು ತೊಗೋಬೇಕಾದ್ರೆ. ಇಷ್ಟು ನನ್ನ ಚಿಕ್ಕ ಪುಟ್ಟ ಸೇವಿಂಗ್ಸ್ದು ಕಲೆಕ್ಷನ್ಗಳು. ಇನ್ನು ದೊಡ್ಡ ದೊಡ್ಡದೆಲ್ಲ ಇನ್ನೊಂದು ಸತಿ ತೋರಿಸ್ತೀನಿ ನಾನು, ಏನು ತೊಗೊಂಡಿದ್ದೀನಿ ಏನು ಅನ್ನೋದೆಲ್ಲ ಇನ್ನೊಂದು ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು. ಓಲೆ ಬ್ಯಾಂಕಲ್ಲಿದೆ, ಅದು ಬಂದಾದಮೇಲೆ ಅದು ಮತ್ತು ನನ್ನ ಶಾರ್ಟ್ ಮಂಗಲಸೂತ್ರ ಮತ್ತು ಇನ್ನೊಂದು ಚೈನ್ ಇದೆ, ಆ ಥರದ್ದೆಲ್ಲ ಇದೆ. ಅದನ್ನೆಲ್ಲ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಯಾವುದಾದ್ರೂ ಇಷ್ಟ ಆಗಿದರೆ. ನೀವು ಕೂಡ Savings ಮಾಡಿ, ಒಂದೊಂದಾಗಿ ಒಡವೆನ Savings ಮಾಡಿ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ನೋಡೋದ, ನಾನು ಇನ್ನೇನಾದರೂ ತೊಗೊಳ್ಳೋದ ಅಂತಿದ್ದು, ನನಗೇನು ತೊಗೊಳ್ಳಲ್ಲ, ಬಟ್ ನನ್ನ ಹಸ್ಬೆಂಡ್ಗೆ ತೊಗೋಬೇಕು. ಚೈನ್ ರೀಸೆಂಟಾಗಿ ಚೈನ್ ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು ಡಾಲರ್ನ ತೊಗೋಬೇಕು. ಏನೇನೋ ಆಸೆ ಇದೆ, saving ಮಾಡ್ತಾಯಿದ್ದೀನಿ, ನೋಡೋದ, ಅದನ್ನೆಲ್ಲ ಆಸೆ ಪೂರೈಸ್ಕೊಳ್ಳೋದೇ ಇರೋದು. ಇನ್ನೂ ಆಸೆಗಳು ತುಂಬ ಇದೆ, ಅದನ್ನು ಒಟ್ಟಿಗೆನೆಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಚಿಕ್ಕ ಪುಟ್ಟ ಸೇವಿಂಗ್ಸ್ನ ಮಾಡಿ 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 ಒಂದೊಂದಾಗಿ ತೊಗೋಬೇಕಾಗುತ್ತೆ. ಹಾಗೆ ತೊಗೊಳ್ತಾ ಇರೋಣ, ನೋಡೋದ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದರೆ ನನಗೆ 786 ಅಂತ ಕಮೆಂಟ್ ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಪ್ಲೀಸ್. ಎಲ್ಲರೂ ಕೂಡ ಒಂದೇ ಒಂದು ಲೈಕ್ನ ಕೊಡಿ, ನನಗೂ ಕೂಡ ಖುಷಿಯಾಗುತ್ತೆ. ನಾನು ನಿಮಗೆ ಮೋಟಿವೇಶನ್ ಆದರೆ ನೀವು ನನಗೆ ಕೊಡೋ ಲೈಕ್ಗೆ ನನಗೆ ಮೋಟಿವೇಶನ್ ಆಗಿರುತ್ತೆ. ಏನೋ ಒಂಥರ ಖುಷಿ ನಿಮ್ಮ ಕಮೆಂಟ್ಗಳನ್ನ ಓದೋದು, ರಿಪ್ಲೈ ಮಾಡೋದು, ನೀವು ಏನಾದರೂ ಲೈಕ್ಸ್ನ ಕೊಡ್ತಾಯಿದ್ರೆ ಅದನ್ನು ನೋಡೋದು, ಅದೆಲ್ಲ ನನಗೇನೋ ಒಂಥರ ಖುಷಿ ಇರುತ್ತೆ ಅಷ್ಟೇ ಹೊರತು ಆ ಲೈಕಿಂದ ಏನೂ ಕೂಡ ಆಗಲ್ಲ. ಅಂದರೆ ಏನೋ ಖುಷಿ ಪಡಲಿ, ಲೈಕ್ ಇಷ್ಟ ಆಗಿದೆ, ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅನ್ನೋ ವಿಷಯಕ್ಕೆ ಮಾತ್ರ ಲೈಕ್ ಕೊಟ್ಟಿರೋದು ಅಷ್ಟೇ ಹೊರತು ಇನ್ನೇನು ಕೂಡ ಅಲ್ಲ. ಇಷ್ಟ ಆದರೆ ನೀವು ಕೂಡ ಲೈಕ್ನ ಕೊಡಿ. ನಿಮಗೇನಾದರೂ ಒಂದು ಸೊಲ್ಯೂಷನ್ ಸಿಗ್ತಾಯಿದೆ ಈ ವಿಡಿಯೋಗಳಿಂದ, ಇಲ್ಲ ಅಂದರೆ ಏನೋ ಒಂದು ಮೋಟಿವೇಶನ್ ಸಿಗ್ತಾಯಿದೆ ನಾನು saving ಮಾಡೋಕ್ಕೆ, ಆ ಥರ ವಿಷಯಕ್ಕೆ ನಿಮಗೇನಾದರೂ ಸ್ವಲ್ಪ ಅಲ್ಲ ಸ್ವಲ್ಪ ಯೂಸ್ಫುಲ್ ಆದರೆ ವಿಡಿಯೋ ಒಂದೇ ಒಂದು ಲೈಕ್ನ ಕೊಡಿ. ಮತ್ತು ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಹೇಳಿ, ಆ ಥರ ವೀಡಿಯೋಸ್ನ ನಾನು ಹಾಕ್ತೀನಿ. ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.